ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಮ್ರತ್ತ. ಇಬ್ರು ಅಣ್ಣದ ಈಗ ಸ್ಕೂಲಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ಲಕತ್ತಾರ ನೋಡ್ರಿ. ಈಗ ಸಾಬ್ರಿ ಇಬ್ರಿಗೆ ಪಟ ಪಟ ಈಗ ರೆಡಿ ಮಾಡಮ್. ಈಗ ಹೈಕೋ, ಈಗ ಹೈಕೋ. ಇಬ್ರಿಗೆ ಬಡ ಬಡ ರೆಡಿ ಎಲ್ಲರಿಗೆ ರೆಡಿ ಮಾಡ್ತೀನಿ. ರೀ ಪಟ ಪಟ ಈಗ ಹಚ್ಚಿ ಮಾಡಿ ಈಗ ಸ್ಕೂಲಿಗೆ ಕಳ್ಸಮ್. ಚಾ ರಸ್ತದ ಮಾಡೀನಿ, ಈಗ ತಿಂತಾರ ಅವ್ರು. ನೋಡ್ರಿ ಈಗ ಮಳಿ ಹೊಂಟದ ನೋಡ್ರಿ. ಈಗ ಫುಲ್ ಮಾಡನ್ ಮಾಡಾಗ್ಯದ. ರಾತ್ರಿ ಹಿಡ್ದು ಮಳೆ ಹೊಡ್ಲಿಕತ್ತದ ನೋಡ್ರಿ. ಈಗ ಮಳಿನೇ ಮಳಿ, ಮಳಿನೇ ಮಳಿ ನಡ್ದದ ನೋಡ್ರಿ. ಈಗ ಅಲ್ಲ ನೀರು ಹೆಂಗೆ ಸುರ್ಲಕತ್ತಾವ ನೋಡ್ರಿ ಈಗ. ನಿಮಗೆ ಕಾಣಿಸಕತ್ತದಿಲ್ರಿ ಮಳಿ? ಮಳಿ ಹೊಂಟಿದ್ ಕಾಣ್ಸಕತ್ತದ್ರಿ ನೋಡ್ರಿ. ಮಾಡಿ ನೋಡ್ರಿ ಹೆಂಗಾಗ್ಯದ. ಅಲ್ಲಿ ನೋಡ್ರಿ, ಅವ್ರು ಇದ್ರ ಬಲ್ಲಿ ನೀರು ಹೆಂಗೆ ಬೀಳಕತ್ತಾವ. ಏನು ಮಾಡಮ್ ನೋಡಮ್, ಮಳಿಯರಿ ಹೊಂಟದ.
ಅದು ಮಮ್ಮಿ ಪರೋಟ ಮತ್ತು ಚಾ ಮಾಡ್ಲತ್ತಾಳ.
ನೋಡ್ರಿ, ಚಾಯ್ ಪರೋಟ ನಡದದ ನೋಡ್ರಿ. ಮತ್ತಂದ್ರ ಹೊರಗೆ ನೋಡ್ರಿ, ಏನಂತಾರ, ಹೊರಗ ಗಾಳಿ, ಮಳಿ, ಚಳಿ ಎಲ್ಲ ನಡದದ ನೋಡ್ರಿ. ಮನಸ್ಸು ಮಂದಿ ಎಲ್ಲರಿಗೆ ಆರಾಮ್ ತಪ್ಪಿಬಿಟ್ಟದ ನೋಡಿ. ನೀನ್ ಚಿಕ್ಕು ಮತ್ತೆ ಆಮ್ಯಾಗ ಆರಾಮಾಗಿತ್ತು, ಗೋಲಿ ಹಾಕಿದ್ವಿ, ಚಂದ ಆಗ್ಬಿಟ್ಟಿದ. ಮತ್ತನಿಗೆ ಆರಾಮ್ ತಪ್ಪಿಬಿಟ್ಟದ. ಪಪ್ಪಾಗ ನೆಗಡಿ ಆಗ್ಯದ, ನನಗೆ ನೆಗಡಿ ಆಗ್ಯದ. ಫುಲ್ ಇಡೀ ಮನಿ ಮನಿನೇ ಸುಸ್ತಾಗ್ಯದ ನೋಡ್ರಿ. ಇದು ಇನ್ನೊಂದು 15-20 ದಿನ ಚಳಿ ಹೋಗ್ಬೇಕಂದ್ರೆ ಮಾರ್ಚ್ 15 ತಾರೀಕು ತನಕ ಹೋಗ್ತದ ನೋಡಿ. 15-20 ತಾರೀಕು ಹೋಗ್ತದ್ರಿ ಚಳಿ. ನೋಡಮ್ ಇನ್ನ ಎಷ್ಟು ದಿನ ಬರ್ತದೆ, ಎಷ್ಟು ದಿನ ಹೋಗ್ತದೆ ಅಂತ ಕೇಸಿಂದ ಈಗ ಪಟ ಪಟ ಈಗ ಪರೋಟ ಮತ್ತು ಚಾಯ್ ಪಾರಗಳು ಕೊಡ್ತೀನಿ ನೋಡ್ರಿ. ಸ್ಕೂಲ್ ಟೈಮ್ ಆಲತ್ತದ. ಅವಾಜ್ ಹೊಂಟದ ಎಲ್ಲಿ ನಿಮ್ಮ ಮಳಿದು? ಟಕ್ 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 ಟಕ್. ಈಗ ಹೆಂಗೆ ಹೊಂಟದ ನೋಡ್ರಿ ಈಗ ಮಳಿ. ಗಾಳಿ, ಮಳಿ, ಚಳಿ ಎಲ್ಲ ನಡ್ದದ ನೋಡ್ರಿ ಈಗ. ಮಾಡ್ರಿ ನೋಡ್ರಿ, ಮಾಡಿ ಹೆಂಗಾಗ್ಯದ ನೋಡ್ರಿ ಈಗ. ಯಪ್ಪ, ನೋಡಮ್ರಿ ಏನೇನು ಆಗ್ತದ. ಇವ್ ಸಾಬರಿ ಮ್ಯಾಮ್ ಸ್ಕೂಲಿಗೆ ಫೋನ್ ಮಾಡ್ಬೇಕಾಗ್ತದ ಇನ್ನ.
ಬೈ ಫ್ರೆಂಡ್ಸ್, ಚಾ ಮಸ್ತ್.
ಬರ್ರಿ ಫ್ರೆಂಡ್, ಚಾರಸ್ ತಿನ್ನಮ್ರಿ. ಅಣ್ಣ ಚಾರಸ್ ತಿನ್ನಮಲ್ಲತ್ತ ನೋಡ್ರಿ. ಮತ್ತಂದ್ರೆ ಇಲ್ಲಿ ಪರೋಟ ರೆಡಿ ಆಗ್ಯದ, ಎಲ್ಲ ರೆಡಿ ಆಗ್ಯದ ನೋಡ್ರಿ. ಈಗ ಇವ್ರಿಗೆ ಕಟ್ಕೊಡ್ತೀನಿ ನೋಡ್ರಿ. ನಾವು ಒಂದು ಸ್ವಲ್ಪ ಹೆಸರು ಬೇಳೆ ಇದು ಗಟ್ಟಿಯಾಗಿ ಪಲ್ಯ ಮಾಡಿ ಇವ್ರು ಕಟ್ಟಿ, ಮತ್ತಂದ್ರೆ ಇದ್ರ ಸಾರು ಮಾಡ್ಬೇಕಲ್ಲತ್ತೀನಿ. ಅರಿಶಿಣ, ಉಪ್ಪು, ಒಂದು ಮೂರು ಟಮಾಟೆ, ಬ್ಯಾಳಿ ನೀರು ಹಾಕೇಸಿಂದಾಗ ಕುದ್ಸೋಕೆ ಇಟ್ಟೆ ನೋಡ್ರಿ. ಈಗ ಇದಕ್ಕೊಂದು ಎರಡು ಸಿಟಿ ಆಲಿ, ಎರಡು ಮೂರು ಸಿಟಿ ಆಲಿ ಇವ್ರಿಗೆ ಕೊಟ್ಟು ಕಳಿಸ್ತೀನಿ. ಅವ್ರ ಮನೆಗೆ ಕೂತಾರ ಅಣ್ಣದವರು. ಮತ್ತು ಈ ಕಡೆ ಅಂದ್ರೆ ಈಗ ಮಟನ್ ಇಟ್ಟೀನಿ ನೋಡ್ರಿ. ಈಗ ಇನ್ನು ಇಷ್ಟು ಮಟನ್ ಅದ ನೋಡ್ರಿ. ಈಗ ಇಷ್ಟು ಪೀಸು ಹಾಗೆ ನೋಡಿ, ಬರೀ ಎರಡೆರಡು ಮೂರು ಮೂರು ತಿಂದಾರ ಅವ್ರು, ವಾಪಸ್ಸಿಗೆ ಕೊಟ್ಬಿಟ್ಟಿದ್ರು ಅವ್ರು. ಈಗ ಇದನ್ನು ಗರಂ ಮಾಡ್ಕೊಳತ್ತೀನಿ. ಇದು ಬ್ಯಾಳಿ ಐತಂದ್ರೆ ಮತ್ತೆ ಈಗ ಅನ್ನಕ್ಕೆ ಇಟ್ಬಿಡ್ತೀನಿ. ಎಲ್ಲ ಬಡ ಬಡ ಮಾಡ್ಕೊತೀನಿ ನೋಡ್ರಿ. ಮನೆಗಿದ್ರಂದ್ರೆ ಮತ್ತೆ ಅವ್ರು ಊಟ ಮಾಡ್ತಾರೆ ರೀ ಅವರು. ಹಿಂಗೆ ನೋಡಿ, ಎಲ್ಲ ಚಪಾತಿ ಗಿಪಾತಿ ಎಲ್ಲ ಮಾಡ್ಕೊಂಡೀನಿ. ಇಲ್ಲಿ ನೋಡ್ರಿ, ಇವ್ರದ್ದು ಏನು ನಡ್ದದ ಈಗ. ಹಿಂಗೆ ಕೂತಾರ ನೋಡ್ರಿ ಎಲ್ಲರೂ. ಈಗ ಮಳೆ ನಿಂತ್ಬಿಟ್ಟದ. ಸಂತೋಷ ಹೋಗ್ಯಾರ ಅವ್ರಿಗೆ ಬಿಟ್ಟು ಬರ್ಲಕ್ಕ. ಇವೆಲ್ಲ ಬಡ ಬಡ ಹಾಸಿಗೆದು ತೆಗದಿ ಎಲ್ಲ ಏನು ಮಾಡ್ಬೇಕಂದ್ರೆ ಕಸ ಪಿಸ ಗುಡಿಸ್ಬೇಕು, ಅವೆಲ್ಲ ಬಟ್ಟೆ ಮಸ್ತ್ ಶಿಸ್ತು ಇಟ್ಕೋಬೇಕು. ಅದೇ ಆ್ಯಸ್ it is ಅದೇ ಕೆಲಸ ಕೊಡ್ರಿ. ಮತ್ತು ಇವೆಲ್ಲ ಭಾಂಡೆ ಇಲ್ಲಿ ಮ್ಯಾಗ ಇಟ್ಬಿಟ್ಟಿನಿ, ಯಾಕಂದ್ರೆ ಕಸದು ಗುಡಿಸ್ಬೇಕಂತ. ಇಸ್ ಭಾಂಡೆ ಇಸ್ ತೆಗಿಬೇಕು ಅಂದ್ರೆ ವಾಪಸ್ಸೇ ಮತ್ತೆ ಬ್ಯಾಳೆ ಇಟ್ಟೀನಿ. ಅವ್ರಿಗೆ ಸ್ವಲ್ಪ ಉದುರು ಉದುರು ತೆಗೆದು ಅದು ಸ್ವಲ್ಪ ಖಾರ ಉಪ್ಪು ಹಾಕಿ ಏನು ಮಾಡಿದೆ, ಹಿಂಗೆ ಸ್ವಲ್ಪ ಹಿಂಗೆ ಫ್ರೈ ಮಾಡ್ದಂಗೆ ಮಾಡಿ ಕೊಟ್ಬಿಟ್ಟು ಅದು ಮಾಡಲಿಲ್ಲ ಬಿಡು. ಅವ್ರು ಮಾತಾಡ್ಲತ್ತಿರೋ ಜೊತೆ ಮಾತಾಡ್ಕೊತು ಹಾಗೆ ಮಾಡ್ದೆ. ಮತ್ತೇನು ಮಾಡೀನಿ ಅಂದ್ರೆ ವಾಪಸ್ಸೇ ಮತ್ತೆ ಬ್ಯಾಳಿಗೆ ಇಟ್ಟೀನಿ ರೀ. ಯಾಕಂದ್ರೆ ಸಾರು ಮಾಡಿಬಿಡ್ತೀನಿ, ಅವ್ರು ಒಟ್ಟು ಮಟನ್ ಒಲ್ಲಲ್ಲಕತ್ತಾರ. ಅದಕ್ಕೆ ಸ್ವಲ್ಪ ಅನ್ನ ಸಾರು ಮಾಡಿಬಿಡ್ತೀನಿ. ನಾ ಚಪಾತಿ ಇವ ಮಟನ್ ಸಾರದ ಎಲ್ಲದ ಸ್ವಲ್ಪ ಪಲ್ಯ ಏನಂತಾರೆ ಸಾರು ಅನ್ನ ಮಾಡಿಬಿಟ್ಟಂದ್ರೆ ಮತ್ತೆ ಮುಗೀತ್ರಿ. ಈಗೇನು ಮಾಡ್ತೀನಿ, ಇಷ್ಟು ಈಗ ಪಟ ಪಟ ಈಗ ಮಾಡ್ಕೋತೀನಿ ನೋಡ್ರಿ. ಕೆಲಸ ಟೈಮ್ ಆಲತ್ತದ. ನೋಡ್ರಿ, ಈಗ ಇಬ್ರು ಕಲ್ತ್ಕೆಸಿಂದ್ರೆ ಚಾ ಕುಡ್ಲಿಕತ್ತೀವಿ. ನಾನು ಸಂತೋಷ್ ಕಲ್ತ್ಕೆಸಿನ, ಯಾಕಂದ್ರೆ ಗಂಟಲು ಸ್ವಲ್ಪ ಕೊರ್ಕೊರಲ್ಲ, ಹಾಲಿನ ಚಾ ಮಾಡಲಿಲ್ಲ ಸುಮ್ಮನೆ ಯಾಕ ಪರ್ಗಳಿಗೂ ಆರಾಮಿಲ್ಲ, ನಮ್ಗೆ ಆರಾಮಿಲ್ಲ ಅಂತ. ನಾ ಅಂದ ಒಂದು ಎರಡು ಮಟ್ರಿ ತೊಗೊಂಬಪ್ಪ, 5 ರೂಪಾಯಿಗೆ ಒಂದು ಕೊಡ್ತಾರೆ ಇವ್ರು ಇಲ್ಲಿ, 5 ರೂಪಾಯಿಗೊಂದು ಪೂರ ಒಂದು ಪ್ಯಾಕೆಟೇ ಎತ್ಕೊಂಬಂದು ನಾನು ನೋಡ್ರಿ. ನಿನ್ಗೆ ಏಸಂದಿದ್ದು ಎರಡು ತೊಗೊಂಬಂದ್ವಿ, ಎರಡು ಇಲ್ದಾರ ಐದೇ ತೊಗೊಂಬಂದಿದ್ದೀನಿ ಕೇಳ್ರಿ. ಪೂರಾ ಒಂದು ಪ್ಯಾಕೆಟ್ ಎತ್ಕೊಂಬಂದ ನಾನು ನೋಡ್ರಿ.
ಹೇ ಪ್ರಭು.
ಈಗ ನಂದೆಲ್ಲ ಕೆಲಸ ಪಿಲ್ಸ ಎಲ್ಲ ಐತೆ ನೋಡ್ರಿ. ಈಗ ಭಾಂಡೆ ಪಿಂಡನೂ ಎಲ್ಲ ತೊಗೊಂಡು ಕಸ ಗುಡ್ಸ್ಕೊಂಡು A to Z ಎಲ್ಲ ಐತಿ. ಈಗ ಬರೀ ಪಲ್ಯ ಪಾಣೆ ಹೊಡಿಬೇಕು, ಸಾರು ಪಾಣೆ ಹೊಡಿಬೇಕು, ರೈಸ್ ಮಾಡ್ಬೇಕು, ಎಡ್ಡೆ ಕೆಲಸ ಅದ ನೋಡ್ರಿ. ಅವ್ರವ್ರ ಕೆಲಸ ಮಾಡ್ತಾರೆ, ನಾನು ನನ್ನ ಕೆಲಸ ಮಾಡ್ತೀನಿ. ಓಕೆ, ಡನ್. ಬರ್ ಚಾ ಕುಡಿಯಮ್. ಈಗ ನೋಡ್ರಿ, ಈಗ ಹೆಸರು ಬೇಳೆ ಸಾರಿಗೆ ಇಟ್ಟೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೆ ಹೆಸರು ಬೇಳೆ ಸಾರು ಅಂದ್ರೆ ಭಾಳ ಇಷ್ಟ. ಅದಕ್ಕೋಸ್ಕರ ಈಗ ಹೆಸರು ಬೇಳೆ ಸಾರು ಮಾಡೀನಿ ರೀ. ಮತ್ತು ಇಲ್ಲಿಗ ಅನ್ನಕ್ಕೆ ಇಟ್ಟೀನಿ ನೋಡ್ರಿ. ಈಗ ಇಲ್ಲಿದು ಅನ್ನ ಅಲ್ಲಿ, ಮತ್ತಂದ್ರೆ ಈಗ ಚಪಾತಿ ಮಾಡ್ಕೊಂಡೀನಿ ರೀ ಎಲ್ಲ. ಮತ್ತಂದ್ರೆ ಇಲ್ಲಿಗ ಏನ ಎಂತ ಮಟನ್ ಪಲ್ಯ ಅದ ಅಂತ ಅನ್ಲಿಲ್ರಿ. ಈಗ ನಮ್ಮ ಮಟನ್ ಮನಾರವಾರ ಇದ್ರೊಳಗೆ ಈಗ. ಸೊ ಇದಿಷ್ಟದ, ಇದಿಷ್ಟದ, ಇದಿಷ್ಟದ ಇವತ್ತಿಂದು ಊಟ ಇದೆ ನೋಡ್ರಿ, ಮಧ್ಯಾಹ್ನ ಊಟ. ನೋಡ್ರಿ, ನಾವು ಇಬ್ರು ರೆಡಿ ಆಗಿವಿ. ಸ್ವಲ್ಪ ಕೆಲಸದ ಜನ ಹೊರಗೆ ಹೋಗ್ಲಕತ್ತೀವಿ. ಸಂತೋಷನ ಆಗರ್ಸೆ ಬೈ ಚಾನ್ಸ್ ಸ್ವಲ್ಪ ಬರ್ಲಕ್ಕೆ ಲೇಟ್ ಐತಂದ್ರೆ ಭೀ ಚಿಕ್ಕು ಮಿಕ್ಕುಗೋಸ್ಕರ ನೋಡ್ರಿ ಇಲ್ಲೆಲ್ಲ ಅಡ್ಗೆ ರೆಡಿ ಮಾಡಿ ಈಗ ಪ್ಲೇಟ್ಗಳು ಭೀ ಇಟ್ಟಿನ್ರಿ ಅವ್ರಿಬ್ರಿಗೆ ಒಂದೊಂದು. ಎಲ್ಲ ಶಿಸ್ತಾಗಿ ನೀಟಾಗಿ ರೆಡಿ ಮಾಡ್ಕೇಸಿನ್ರ ಹೋಗ್ಲಕತ್ತೀವಿ ನೋಡ್ರಿ. ದೇವರಾಜರ ಮಮ್ಮಿ ಕೈ ಕೊಟ್ಟು ಹೋಗ್ತೀವಿ ಚಾವಿ. ಬಂದ್ರಂದ್ರೆ ತಾವೇ ಎಲ್ಲ ಕೈಕಾಲು ಮುಖ ತಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಊಟ ಅದು ಮಾಡ್ರಿ ಅಂತ ಅವ್ರಿಗೆ ಫೋನ್ಯಾಗ ನಾ ಹೇಳ್ಬಿಡ್ತೀನಿ. ಹೋಗಮ್ಮಿ? ಸರಿ, ಹೋಗ್ರಂಬ. ಈಗ ಸಂತೋಷ್ ಅವ್ರು ಚಾವಿ ಹಾಕ್ಲಕತ್ತಾರ ನೋಡ್ರಿ. ಎರಡು ಚಂದ ಕೊಂಡಿ ಹಾಕು.
ಈಗ ಹೋಗಿ ಬರ್ತೀವಿ ಇಬ್ರು. ಇಲ್ಲಿ ನೋಡ್ರಿ, ನಮ್ಮ ಸಾಬ ಚಾವಿ ಹಾಕ್ಲತ್ತಾರ. ಈಗ ಇಬ್ರು ಕಲ್ತು ಹೋಗಿ ಬರ್ತೀವಿ. ಸ್ವಲ್ಪ ಕೆಲಸ ಅದ, ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ. ಆಶ್ರಿ ಹಿಂಗದ ನೋಡ್ರಿ. ಹಾಕ್ದಿ ತಳಗಿನೂ ಹಾಕ್ದಿ. ನಾ ಸಂತೋಷ ಹೊರಗೆ ಹೋಗ್ಲತ್ತೀವಿ. ಜಾಮೇ ಜಾಮ್ ಆಗ್ಯದ ನೋಡ್ರಿ, ಫುಲ್ ಟ್ರಾಫಿಕ್ ಜಾಮ್ ಅದ. ಹರ್ 5 ಮಿನಿಟಿಗೆ ಒಂದ್ಸಲ ಜಾಮ್ ಇರ್ತದ ನೋಡ್ರಿ. ಹೆಂಗದ ನೋಡ್ರಿ ಡೆಲ್ಲಿ. ಈಗ ಮತ್ತೆ ಜಾಮ್ನ್ಯಾಗ ನಿಂತೀವಿ ನೋಡ್ರಿ. ಈಗ ಅದೆಲ್ಲ ಚಂದ ಆಗ್ಯದ, ಈಗ ಮೌಸಮ್ ಚಂದ ಆಗ್ಯದ. ಮತ್ತೆ ರೆಡ್ ಲೈಟ್ ಬಿದ್ದದ ನೋಡ್ರಿ. ಅವಿ ನಿಂತೀವಿ ನೋಡ್ರಿ. ಕೆಲವೊಂದ್ ಜನ ಅಂತಾರ ಮಂಗಳ ಮುಕ್ಕಿದವ್ರು ಏನು ಕೆಲಸ ಮಾಡೋದು, ಪಾಪ ಅವ್ರ ಹೊಟ್ಟಿ ಪಾಡಿಗಾಗಿ ಅವ್ರು ಎಷ್ಟು ಮೆಹನತ್ ಮಾಡ್ತಾರೆ. ಈಗ ನಾ ಈಗ ನಂಬಲ್ಲೂ ರೊಕ್ಕ ತೊಗೊಂಡು ನಮ್ಗೆ ಎಷ್ಟೊಂದು ಆಶೀರ್ವಾದ ಕೊಟ್ಟು ಹೋದಾರ. ಯಾರಿಗೆ ಬಿ ಸಿಕ್ಕರಂದ್ರ ರೊಕ್ಕ ಅದು ಎಲ್ಲರೂ ಕೊಡ್ರಿ, ಅವ್ರ ಆಶೀರ್ವಾದ ತಗೋರ್. ಹೌದಿರಿ ಶ್ರೀ? ಹಾ, ಹೌದಿರಿ. ನೋಡ್ರಿಗ, ಫಸ್ಟ್ ಟೈಮ್ ನನ್ನ ಮದ್ವೆಯಾಗಿ 13 ವರ್ಷ ಆಯ್ತು ನಾ ಡೆಲ್ಲಿಗೆ ಬಂದು, ನಾ ಫಸ್ಟ್ ಟೈಮ್ ಜೋಳ ನೋಡೀನಿ. ಅಂಕಲ್, ಜವಾರ್ ಕೈಸೆ ಇದೆಯಾ? 50 ರೂಪಾಯಿ ಕಿಲೋ, 50 ರೂಪಾಯಿ ಕೆಜಿ ಅಂತ ನೋಡ್ರಿ ಜೋಳ ಡೆಲ್ಲಿದಾಗ. ಈಗ ಬಾ ಖುಷಿ ಅಲ್ಲತ್ತ ಜೋಳ ನೋಡ್ಕೇಸಿನ. ನೋಡ್ರಿ, ನಾವಿಬ್ರು ಅವ್ರಿಬ್ರು ಎಲ್ಲರೂ ಕಲ್ತೀಗ ಹೊರಗ್ ಬಂದೀವಿ. ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೀವಿ. ಮತ್ತಂದ್ರ ಈಗ ಊಟ ಮಾಡತ್ತೀವಿ. ಅಪ್ನಿ ರಸೋಯಿ ಅಂತದ ನೋಡ್ರಿ. ಈಗ ಊಟ ತಗೊಳತ್ತೀವಿ. ಈಗ ಆರ್ಡರ್ ಕೊಟ್ಟಿವಿ. ಏನೇನ್ ಬರ್ತದ ಏನೇನಿಲ್ಲ ನೋಡಕತ್ತೀರಂತ. है ना भाभी? हाँ? देखते क्या क्या खाएंगे. ನೋಡ್ರಿ, ಈಗ ಊಟ ಎಲ್ಲ ಬಂದದ್ ನೋಡ್ರಿ. ಏನಂತಾರ, ಪನ್ನೀರ ಮತ್ತ ದಾಲ್ ಮಖ್ನಿ ಮತ್ತಂದ್ರ ತಂದೂರಿ ರೋಟಿ ಕೊಟ್ಟಾರ ನೋಡ್ರಿ, ಸಾಲಡ್ ಕೊಟ್ಟಾರ ನೋಡ್ರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ, ಈಗ ಹಾಕ್ಲಕತ್ತಾರ ನೋಡ್ರಿ. ಈಗ ಸಂತೋಷ್ ಅವರು ಅಣ್ಣ ಎಲ್ಲ ಹಾಕ್ಲತ್ತಾರ ನೋಡ್ರಿ ಈಗ. कैसा है भाभी? कैसा है भैया? टेस्ट अच्छा है, टेस्ट अच्छा है। लो खाओ अभी। हाँ खाओ. ನೋಡ್ರಿ, ಈಗ ನಾವು ಮನೆಗೆ ಬಂದ್ವಿ ನೋಡ್ರಿ. ಈಗ ಆಲೂ ಪ್ಯಾಸ್ನು ಬಂದು ನಮ್ಮ ಮನೆಗೆ ಹಂಗೆ ಸಂಕಟ ಮ್ಯಾಗ ಏರ್ ಬಂದ್ವಿ ನೋಡ್ರಿ. ಏನೇನು ನಡ್ಸಿರಿ ಮೂರು ಮಂದಿ? ಹಾ ಹಾ, ಮಿಕ್ಕು ಏನು ನಡ್ಸ್ಲತ್ತಿದಿ? ಆ ಮಿಕ್ಕು, ಹಾ, ಹಂಗ್ಯಾಕೆ ಮಕ್ಕೊಂಡಿದಿ? ಹಾ, ಏನಾಯ್ತು ಅಣ್ಣ? ಊಟ ಮಾಡಿರಿಲ್ಲ? ನೋಡ್ರಿ, ಅವ್ರು ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ತೆಗ್ದಾರ. ಗಾಳಿ ಹೊಂಟಿತ್ತದ ಭಾಳ. ಆಂಟಿ ಫೋನ್ ಮಾಡಿ, ಬ್ಯಾಂಕ್ ಆಂಟಿ ಫೋನ್ ಮಾಡಿ, ಎಲ್ಲಿದ್ದೀನಿ ಅಂತ ಎಲ್ಲ ತೆಗ್ದಾರಿ. ಊಟ ಗೀಟ ಏನೂ ಮಾಡಿಲ್ಲ ನೋಡ್ರಿ ಇಬ್ರು. ಹಂಗೆ ಕುಂತಾರ ನೋಡ್ರಿ. ಟೈಮ್ ಆಲತ್ತದ ಚಲೋ, 3 ಆಲಕತ್ತ ಟೈಮ್. ಇನ್ನತನ ಅವ್ರದ್ದು ಊಟ ಇಲ್ಲ ನೋಡ್ರಿ. ಈಗ ಇಷ್ಟು ಊಟ ಹಂಗಿಂದ ಹಂಗೆ ಅದ ನೋಡ್ರಿ. ಈಗ ಸಾರ, ಈಗ ಪಲ್ಯ ಎಲ್ಲ ಗರಂ ಮಟನ್ ಗರಂ ಮಾಡ್ಲಕತ್ತೀನಿ. ಈಗ ರೊಟ್ಟಿಗ ಪ್ಲೇಟ್ ಹೆಂಗ್ ಇಟ್ಟು ಹೋಗೇನ್ರಿ ಹಂಗೆ ಅವ ನೋಡ್ರಿ. ಈಗ ರೈಸ್ ಹೆಂಗ್ ಮಾಡೀನಿ ಈಗ ಈಗ ರೀ ಮಾಡಿದ ರೈಸ್ ಈಗ ಹೆಂಗದ, ಈಗ ಹಂಗೆ ಅದ ನೋಡ್ರಿ. ಈಗ ಇಬ್ರು ಉಂಡಿಲ್ಲ ನೋಡ್ರಿ. ನಾ ಅಂದಿವರಿಗೆ ನಾವು ಊಟ ಮಾಡ್ಲತ್ತೀವೋ ನೀವು ಮಾಡ್ರು ಅಂದ್ರೆ ಬಿ, ಏ ಇಲ್ಲ ನೀವು ಸುಳ್ಳು ಹೇಳಕತ್ತಿರತ್ತ, ನಾವು ಖರೇನ ಊಟ ಮಾಡಿ ನೀವು ಮಾಡ್ರಮ್ಮ ಅಂದ್ರೂ ಕೇಳಿಲ್ಲ ನೋಡ್ರಿ. ಅಂತ ಮಕ್ಕಳರ ನೋಡ್ರಿ.
ಯಪ್ಪ, ನಾ ಅಂದಿಲ್ಲ, ನಾ ಅಂದಿಲ್ಲ ಹಂಗ.
ಈಗ ಬಡ ಬಡ ಊಟ ಗರಂ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಕೈ ತಕೊಂಡ್ರಿ ಇಬ್ರು? ಹಾಂ ಸರಿ ನೋಡ್ರಿ. ಈಗ ನಮ್ಮಿಬ್ರು ಅಣ್ಣಾದ್ರು ಊಟ ಮಾಡತ್ತಾರ ನೋಡ್ರಿ. ಈಗ ಅವ್ರ ಸಲುವಾಗ ಪನ್ನೀರ ಮತ್ತಂದ್ರೆ ದಾಲ್ ಮಖ್ನಿನೂ ಪ್ಯಾಕ್ ಮಾಡಿಸ್ಕೊಂಡಿದ್ವಿ ರೀ. ಈಗ ಈಗ ಅಣ್ಣದವರು ಈಗ ಊಟ ಮಾಡತ್ತಾರ ನೋಡ್ರಿ. ಜಾಸ್ತಿ ಜಾಸ್ತಿ ಆಗಿತ್ತಲ್ರಿ, ಮತ್ತು ಪ್ಯಾಕ್ ಮಾಡಿಸ್ಕೊಂಡ್ ಬಂದ್ಬಿಟ್ಟೆವು ಸುಮ್ಮನೆ ಯಾಕಂತ ಕೇಸಿನ. ಅನ್ನಕ್ಕೆ ಯಾವಾಗಲೂ ವೇಸ್ಟ್ ಮಾಡಬಾರ್ದು, ಹೌದು ಚಿಕ್ಕು ಮಿಕ್ಕು? ಈಗ ನಮ್ಮಿಬ್ರು ಅಣ್ಣದವ್ರು ಊಟ ಮಾಡತ್ತಾರ, ಅವ್ರು ಮಾಡಲಿ. ಮತ್ತಂದ್ರೆ ಮಟನ ಮತ್ತಂದ್ರೆ ರೈಸ್ ಉಣಾಕತ್ತೀರಿ. ಓಕೆ, ಹಾಂ ಚಲೋ ಮಾಡಿರಿ ಬಡ ಬಡ. ಈ ಕಡೆ ಮಟನ್ನು ಕುದಿಲಿಕತ್ತದ ನೋಡ್ರಿ. ಮಸ್ತನತೆಗ ಗರಂ ಮಾಡ್ಕೊಡ್ಲತ್ತೀನಿ ರೀ ಅವ್ರಿಗೆ ಉಣಲಕ್ಕ ಅವ್ರಿಬ್ರು. ಈಗ ಇಲ್ಲಿ ಮುನ್ನೆ ನಮ್ಮ ಮನೆ ಮುಂದೆ ಒಬ್ಬರು ಮುತ್ಯ ಇದ್ದಿದ್ರಿ, ಅವರು ತೀರ್ಕೊಂಡಾರತ್ತ. ನಮ್ಗೆ ಇಲ್ಲಿ ನೋಡ್ರಿ ಇಲ್ಲಿದಿಲ್ಲೇ ಗೊತ್ತಾಗೋಣ ನಿನ್ನೆ ತೀರ್ಕೊಂಡ್ರತ್ತ, ಒಟ್ಟ ಗೊತ್ತೇ ಇಲ್ಲ ನೋಡ್ರಿ. ಹಿಂಗೆ ಹಾಸ್ಪಿಟಲ್ದಾಗ ತೀರ್ಕೊಂಡ್ರತ್ತ ನೋಡ್ರಿ. ನಾಗಳೇ ಹೊರಗೆ ಹೋಗಿದ್ವಲ್ರಿ ಪಾರ್ಗೋ ಸಲುವಾಗ ಹಾಲು ಮತ್ತಂದ್ರೆ ಏನಂತಾರೆ, ಏ ಪಾರ್ಗೋ ಸಲುವಾಗ ಹಾಲು ಏನು ಹೇಳಕತ್ತೀನಿ ರೀ ನಾ, ಪಾರ್ಗೋ ಸಲುವಾಗಿ ಬಿಸ್ಕಿಟ್ ಮತ್ತು ಹಾಲು ಉಳ್ಳಾಗಡ್ಡಿ ತೊಗೊಂಡು ಬಂದೀವಿ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್. ನಿಮ್ಗೆ ಇಷ್ಟ ಅನ್ನಿಸ್ತು? ಹಾಸ್ಪಿಟಲ್ದಾಗ ತೀರ್ಕೊಂಡಾರತ್ರಿ ನಿನ್ನೆ, ಯಾರಿಗೂ ಗೊತ್ತೇ ಆಗಲ್ಲ ನೋಡ್ರಿ. ಈ ಕಡೆ ನೋಡ್ರಿ, ಅವ್ರವ್ರ ಮನೆಯವ್ರೇ ಬರ್ತಾರೆ, ಅವ್ರವ್ರ ಈ ಮಣ್ಣು ಅವು ತೊಗೊಂಡು ಕೇಸಿ ಮನಿತನ ತೊಗೊಂಬಂದತ್ತ ಆ್ಯಂಬುಲೆನ್ಸ್ನಾಗ. ಹಾಗೆ ಆ್ಯಂಬುಲೆನ್ಸ್ ತಂದು ಕೇಸಿಂದ್ರ ಹಾಗೆ ಅಗಲಿದಲ್ಲೇ ಮತ್ತೆ ನಾವು ವಾಪಸ್ ಇಲ್ಲಿ ಹಾಗೆ ಹೊರಗಿಂದ ಹೊರಗೆ ಕರ್ಕೊಂಡು ಹೋಗ್ಯಾರ. ನಮ್ಮಂಗೆ ಒಳಗೆ ತಂದು ಹಿಂಗೆ ಸ್ನಾನ ಅದು ಏನೂ ಮಾಡ್ಸಲ್ಲ ನೋಡ್ರಿ ಈ ಕಡೆ ಜಾಸ್ತಿ. ಏನು ಮಾಡ್ಬೇಕು, ಎಲ್ಲರದ್ದು ಒಂದಿನ ಸಾವು ಅದ, ನಾವು ಭೀ ಯಾವಾಗ ಸಾಯ್ತೀವೋ ಗೊತ್ತಿಲ್ಲ, ಹೌದಿಲ್ಲ? ಆದ್ರೆ ಇದ್ದಷ್ಟು ದಿನ ಏನದ ಅಂದ್ರೆ ಒಳ್ಳೆಯವರಾಗಿ ಬದಕ್ ಬಾಳ್ಬೇಕ್ರಿ, ಹೌದಿಲ್ಲ? ಜೀವನದಾಗ ನೋಡ್ರಿ ಏನು ಒಯ್ಯದ ಹೇಳಿ ನೋಡಂಬ್ರಿ. ನನ್ನೋರು ತನ್ನೋರು ಅನ್ಕೊಂಡು ನಾಲ್ಕು ಮಂದಿಗೆ ಮರ್ಯಾದೆ ಕೊಟ್ಟು ಬದಕ್ ಬಾಳ್ಬೇಕು ನೋಡ್ರಿ. ಇದೇ ಜೀವನ ಅದ ನೋಡ್ರಿ. ನಾನು ನನ್ನ ಮಕ್ಳಿಗೆ ಇದೇ ಕಲಿಸ್ತೀನಿ, ಹೌದಿಲ್ಲ ಚಿಕ್ಕು ಮಿಕ್ಕು? ಕೇಳ್ರಿ ಅವ್ರಿಗೆ ಬೇಕಾದ್ರೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ರಿ, ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡ್ರಿ, ಮತ್ತು ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳ್ರಿ. ಮತ್ತಂದ್ರೆ ಚಲೋ ಓದಿ ಬರ್ದು ಒಂದು ಒಳ್ಳೆ ವ್ಯಕ್ತಿಯಾಗಿ ಒಂದು ಒಳ್ಳೆ ಹುಡುಗಿ ನೋಡಿ ಮದಿಯಾರಿ. ಇದೇ ಅಂತೀನಿ ಚಿಕ್ಕು ಮಿಕ್ಕು, ಮತ್ತೇನು ಹೇಳಂಗಿಲ್ಲ ನೋಡ್ರಿ ನಾನು ನನ್ನ ಮಕ್ಳಿಗೆ. ಇಲ್ಲ ಇಲ್ಲ, ನಡೀತದ ನಡೀತದ, ಹಂಗೇನಿಲ್ಲ. ಏನಂದಿನಿ, ಯಾರ್ಯಾರು ಸಬ್ಸ್ಕ್ರೈಬರ್ ಮಾಡಿಸ್ಬೇಕು? ಚಾನಲ್ ಯಾಕೆ ಸಬ್ಸ್ಕ್ರೈಬ್ ಆಗಲ್ಲಾಗ್ಯದ? ಏನು ಹೇಳಕತ್ತಲ್ಲ ಅದು ಹೇಳಿ. ಯಾರು ಹೈ ಈಗ ನೋಡಿಗ ಹಂಗೆ ಮಾಡ್ಬಾರ್ದು.
ಹೇಳು, ಹೇಳು, ಕೇಳ್ತೀನಿ, ಹೇಳು.
ಹಾಂ, ಸಬ್ಸ್ಕ್ರೈಬರ್ ನಿಮ್ಮ ಮನೆಯವ್ರು ಏನು ಮಾಡ್ತಾರೆ?
ನಮ್ಮ ಮನೆಯವರು ಅವರೆಲ್ಲ ಭಾಳ ಬ್ಯುಸಿ ಇರ್ತಾರೆ.
ಹ್ಞೂ. ಹೆಂಗೆ?
ಸುಮ್ಮ ತಗೊಂಡೆ ಎಲ್ಲ.
ಹ್ಞೂ.
ಇಂಟರ್ನ್ಯಾಷನಲ್ ಲೆವೆಲ್ದಾಗ ಕೆಲಸ ಮಾಡ್ತಾರ ಅವರು.
ಹೆಂಗೆ ಇನ್ನಾಗಲೇ ಮಾಡ್ದಂಗೆ ಮಾಡ್ತಾವ.
ನ್ಯಾಷನಲ್
ಇನ್ನ ಪ್ಲೀಸ್ ಹಂಗೆ ಮಾಡ್ಬಾರ್ದು. ಹಾಂ, ಯಾವ ಲೆವೆಲ್ ಏನಂದಿ?
ಅವೆಲ್ಲ ಹೈ ಎಜುಕೇಟೆಡ್ ಮಂದಿ ನಂಬಲ್ಲಿ ಮೊದಲೇ.
ಏನು ಹೈಜಾಕ್ ಮಾಡ್ತಾರ ಅವರು?
ಹೈಜಾಕಲ್ಲ, ಹ್ಯಾಕ್ ಹ್ಯಾಕ್.
ಅಚ್ಚಾ, ಹ್ಯಾಕ ಏನು?
ಅವ್ರಿಗೆ ಕೀಪ್ಯಾಡ್ ಫೋನ್ ಅರ್ಧಕ್ಕೆ ಬರಲ್ಲ, ಅವ್ರಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಸಂದ್ರೆ ಏನು ಮಾಡ್ಬೇಕು ಪಾಪ.
ನೋಡ್ರಿ ಹೆಂಗೆ ಮಾಡ್ತಾನ್ರಿ. ಮತ್ತಿನ್ನ ಯಾರ್ಯಾರು ಮಾಡಿಸ್ಬೇಕು ನಮ್ಮ ಫ್ಯಾಮ್ಲಿದವರು?
ಯಾರಕ್ಕೆ ಮಾಡ್ಸಲಕ್ಕ? ಒಂದು ಸೆಕೆಂಡ್, ನಂಗೆ ಇದಿತ್ತ ಫೋನ್ ತಾನಿಂದ.
ಫೋನ ಒಂದು ಸೆಕೆಂಡ್. ಈ ಕಡೆ ನೋಡಿ, ಈ ಕಡೆ ನೋಡು. ಮತ್ತು ನೀ ಹೇಳ್ಬೇಕಪ್ಪ, ನಿಮ್ಮ ಅಕ್ಕ ತಂಗಿದವ್ರಿಗೆ ಹೇಳು ಮತ್ತು ಶೇರ್ ಮಾಡಂತ. ನೀ ಏನು ಹೇಳಲೇ, ಬರೀ ಬರೀ ಚಿಕನ ಮಟನ್ದಾಗೆ ಕೂತಿರ್ತೀನಿ.
ಅವ್ರು ಯಾರೂ ಮಾಡಲ್ಲ ಹೊಂಟ್ರ, ನಾ ಏನು ಮಾಡಿ?
ಈಗ ನೀ ಹೇಳು, ಈಗ ನಿಮ್ಮ ಅಕ್ಕ ತಂಗಿದವ್ರಿಗೆ ಹೇಳು. ನಮ್ಮ ಅಣ್ಣ ತಮ್ಮದವ್ರೇ ಮಾಡ್ಯಾರ, ನಿಮ್ಮ ಅಕ್ಕ ತಂಗಿದವ್ರು ಮಾಡಲ್ಲ. ಈಗ ಫೇಸ್ ಟು ಫೇಸ್ ಹೇಳಿ ನಿಮ್ಮ ಅಕ್ಕ ತಂಗಿದವ್ರಿಗೆ ಹೇಳಿ. ಈಗ ಈ ಕಡೆ ಮಾರಿ ಮಾಡಿ ಹೇಳು.
ನೋಡ್ರಿ ಅಕ್ಕವ್ರೆ, ತಂಗಿಯವರೇ, ದಯವಿಟ್ಟು ಸಾಯಂಕಾಲ ತನ ಈಕಿನ ಮಾರಿ ಮ್ಯಾಗ ಹೊಡೆದಂಗ ಅಟ್ಲೀಸ್ಟ್ ಒಂದು 10 ಜನ ಸಬ್ಸ್ಕ್ರೈಬ್ ಹೊಸದು ಮಾಡಿಸಿ ಇನ್ಸ್ಟಾದಾಗ ಮೆಸೇಜ್ ಹಾಕ್ರಿ ಈಕಿಗೆ.
ಇನ್ಸ್ಟಾದಾಗ ಬೇಡ, ಇವತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಯಾರಲ್ಲ ಅಲ್ಲಿ ಕಮೆಂಟ್ನಾಗೆ ಹಾಕಲ್ಲಕ್ಕೋರ್ ಸಬ್ಸ್ಕ್ರೈಬ್ ಮಾಡಿ. ನಮ್ದು ಇನ್ಸ್ಟಾ ಐಡಿನೂ ಹೇಳ್ಬಿಡು ರೀ ಹಾಗೆ ಮತ್ತು.
ಅದನ್ನ ಹೇಳು.
ಏನು ನೀನೇ ಹೇಳ್ಬಿಡು.
ನೀನು ಹೇಳು, ನೀನು ಹೇಳು. ನಿನ್ನ ಬಾಯಿಂದ ಕೇಳಿದ್ರೆ ಚಂದ ಅನಿಸ್ತದೆ.
ನೋಡ್ರಿ, ನಮ್ಮ <laughs> ಇನ್ಸ್ಟಾ ಐಡಿ ಹೆಸರು ಅದ ರೀ ಅಂಬಿಕಾ ಶ್ರೀ. ಏನದ ಶ್ರೀ?
ತಳವಾರ್.
Ambika Shri Talawar Insta ID ಅದ ನೋಡಿ.
Talawar.
ನಾನು ಮೋಜ್ ಐಡಿ ಯಾರೂ ನೋಡಲ್ಲ ಆಗ್ಯಾರ ಶ್ರೀ.
ನೋಡಿ ಬಿಡು.
Ambika Santosh kutumba ಅದ ರೀ. ನಿಮ್ಮ ಬಡ ಬಡ ಹೋರಿ ಸಂತೋಷನ ಅಕ್ಕ ತಂಗಿದವ್ರಿ, ನಮ್ಮ ಅಣ್ಣ ತಮ್ಮದವ್ರಿ ಮಾಡ್ಯಾರ, ನೀವೇನು ಮಾಡಲೇ ಆಗಿರಿ. ಮತ್ತು ಸಂತೋಷ್ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡತ್ತಾನಂತ ನೋಡ್ರಿ. ಏನು ಶ್ರೀ?
ಹ್ಞೂ.
ಏನೋ ಸಬ್ಸ್ಕ್ರೈಬ್ ಹೊತ್ತಿ ನೋಡಿ ನಾನು ಬರೀ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬರೋದ, ಬರೀ ಸಬ್ಸ್ಕ್ರೈಬ್ ಆಗ್ಲಾಗತ್ತು. ಶ್ರೀ ಏನಂದಿನಿ ಈ ಸಲ ಗುಲ್ಬರ್ಗ ಹೋದಾಗ ಏನಂದಿ?
ಯಾರು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿಸ್ತೀರಿ, ಪ್ಲಸ್ ಯಾರು ಕಂಟಿನ್ಯೂ ವೀಡಿಯೋ ವಾಚ್ ಮಾಡ್ತೀರಿ, ಅವ್ರಿಗೊಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತೀವಿ.
ಅವ್ರು ಏನು ಮಾಡಬೇಕು? ಯಾರ್ಯಾರು ಸಬ್ಸ್ಕ್ರೈಬ್, ಎಷ್ಟು ಸಬ್ಸ್ಕ್ರೈಬ್ ಮಾಡ್ಸ್ಯಾರ ಅದ್ರ ಫೋಟೋ ತಕ್ಕೊಂಡು ಮೆಸೇಜ್ ಹಾಕ್ಬೇಕೇನು ನಮಗೆ?
ಫೋಟೋ ಏನು ಬೇಡ, ನಾರ್ಮಲ್ ಫೋನ್ ಛೀ ನಾರ್ಮಲ್ ಕಮೆಂಟ್ ಹಾಕಿದ್ರು ನಡೀತದೆ.
ಕೆಲವೊಬ್ಬರು ಸುಳ್ಳು ಅಂತಾರಲ್ಲ ಹಂಗೆ, ಅದು ಏನು ಮಾಡ್ತಿ?
ಹ್ಞೂ.
ಕೆಲವೊಂದು ಜನ ಪಾಪ ಒಳ್ಳೆಯವ್ರು ಇರ್ತಾರೆ, ಕೆಲವೊಂದು ಜನ ಭಾಳ ಸುಳ್ಳು ಹೇಳ್ತಾರಲ್ಲ, ಅಂಥವ್ರಿಗೆ ಏನು ಮಾಡ್ತಿ?
ಅದು ಗೊತ್ತಾಗ್ತದೆ ನಂಬಲ್ಲಿ.
ಹಾಂ, ಗೊತ್ತಾಗ್ತದ. ನೀ ಅಂತರ್ಯಾಮಿ ಇದ್ದೇನು? ನೋಡಮ್, ಈ ಕಡೆ ಮಾರಿ ಮಾಡು ಪೂಷಣೆ. ಲಾಸ್ಟ್ ಸಲ ಹೇಳ್ಬಿಡು ನಿಮ್ಮ ಅಕ್ಕ ತಂಗಿದವ್ರಿಗೆ ಬಡ ಬಡ ಶೇರ್ ಮಾಡಂತ.
ಇವತ್ತು ಸಾಯಂಕಾಲ ತನಕ ಎಲ್ಲರೂ ಶೇರ್ ಮಾಡ್ತೀನಿ ಕಳಿಸ್ತಾ ಎಲ್ಲಿ ಕಳ್ಸ್ಕೊಬರ್ತೀನಿ.
ಹಂಗಂದಿ. ಎಷ್ಟು ಜನಕ್ಕೆ ಮಾಡಬೇಕು?
ಮಿನಿಮಮ್ ಒಂದು 10 ಮಂದಿರ ಮಾಡೇ ಮಾಡ್ತಾರೆ.
ಒಬ್ಬರು 10 ಮಂದಿಗೆ ಮಾಡ್ಬೇಕೇನು?
ಹ್ಞೂ, 10 ಮಂದಿ ಮಾಡ್ತಾನೆ, ಭಾಳ ಗುಣ ಆಗ್ತದೆ ಮತ್ತೆ.
ಒಬ್ಬರು 10 ಮಂದಿಗೆ ಮಾಡಿದ್ರೆ ಆಯ್ತು ಶ್ರೀ, ನಾಳೆಗೆ ಫುಲ್ ನಿನಗೆ ಏನಿಲ್ಲ, ನಿಮ್ಮ ಅಕ್ಕ ತಂಗಿದವ್ರು ಕರೋಡ್ಪತಿ ಮಾಡಿಬಿಡ್ತಾರೆ ನಿನಗೆ.
ಹ್ಞೂ.
ಹಾಂ, ಈ ಮೊಸಡಿ ಕರೋಡ್ಪತಿ ಮಾಡ್ತೀರೇನ್ರಿ ನಮ್ಮ ನಾದ್ನಿದವ್ರಿ, ನಮ್ಮ ಅಣ್ಣ ತಮ್ಮದವ್ರಿ ನಾನು ಮಾಡ್ಯಾರಪ್ಪ.
ಹ್ಞೂ.
ಹಾಂ, ತುಂಬ thank you ನಿಮ್ಮ ಅಕ್ಕ ತಂಗಿದವ್ರಿಗೆ ಒಂದು.
ಹ್ಞೂ. Thank you.
ಈ ಕಡೆ ನೋಡಿ ಹೇಳ್ಬೇಕು ಚಂದ, ಪ್ರೀತಿನಿತ್ತ ನಕ್ಕೋತ ಹಲ್ಕಿಸ್ಕೋತ.
ಒಂದು ಸೆಕೆಂಡ್, ಏನೋ ಆಗಿದೆ ಇಲ್ಲಿ.
ಏನೋ ಆಗ್ಯದ, ಅವನ ಕೆಲಸನೂ ನಡ್ಸ್ಯಾನ್ರಿ ಅವ ಲ್ಯಾಪ್ಟಾಪ್ದಾಗ.
ನೋಡ್ರಿ, ಫುಲ್ ಮಾಡಾಗಿಲ್ಲ ಅಂತೂ ಮಳೆ ಬರಪ್ಲೆ, ಗಾಳಿನೂ ಬೀಸಕತ್ತದ.
ಇಲ್ಲಿ ಕೀ ಸ್ವಿಚ್ ಆಫ್ ಆಗ್ಯಾಳ್ರಿ, ಮಕ್ಕೊಂಬಿಟ್ಟಾಳ ಆರಾಮ್ಸೆ. ನಾನು ಒಂದು ಜರ ಹೋಗಿ ಹೊರಗೆ ಬರ್ತೀನಿ. ಎದ್ದು ತಳಲು ಎದ್ದಳು ನಾನೇ ಫೋಕಸ್ ಕರೋ. ಸರಿ, ನಾ ಹೊರಗೆ ಬರ್ತೀನಿ, ಹೊರಗೆ ಕೆಲಸ ಸ್ವಲ್ಪ.
ಮೂರು ಮಂದಿ ಮಸ್ತನತ ಊಟ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟು ಹೋದಿಲ್ ಚಿಕ್ಕು ಮಿಕ್ಕು. ಬೆಳಗ್ಗೆ ಅದೆಲ್ಲ ಅಡುಗೆ ಹಾಗೆ ಕೂತ, ಸಾರು, ಪಲ್ಯ, ಮಟನ್ ಕರಿ, ಚಪಾತಿ ಎಲ್ಲ ಹಾಗೆ ಕೂತಿತ್ತು. ಮೂರು ಮಂದಿ ಕಲ್ತ್ಕೇಸಿ ಶಿಸ್ತಾಗಿ ಊಟ ಮಾಡಿ ಹೋದಿಲ್ಪ. ಟ್ಯೂಷನ್ಗೆ ಹೋಗಿ ಬಂದರು, ಸ್ವಲ್ಪ ಕೇಕ್ ಅದು ಇದು ತಿಂದರು, ಮತ್ತಂದ್ರೆ ಹೋಮ್ವರ್ಕ್ ಮಾಡಿದ್ರು, ಊಟ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟು. ನನಗರ ಚಿಕ್ಕಿ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಹೌದಿಲ್ಲ ಚಿಕ್ಕಿ? ಏನಂತಾರೆ ಹೊರಗೆ ಇದು ಏನಂತಾರೆ ಗಾಳಿ ಭಾಳ ಬೀಸ್ಲತ್ತದಿಲ್ಲಮ್ಮ, ಗಾಳಿ ಬೀಸ್ಲತ್ತದ ತಣ್ಣಗೆ. ಏನಂದ್ರೆ ಗಾಳಿ ಅದು ಕೇಳೇಬೇಡ್ರಿ ನಾವು, ಆ ಟೈಪ್ ಬೀಸ್ಲಕತ್ತದ. ನನಗ್ರಿ ಯಾಕೋ ಒಂಥರ ಬ್ಯಾನಿ ಬ್ಯಾನಿ ಆದಂಗೆ ಆಗ್ಲಕತ್ತದ ನೋಡ್ರಿ ನನಗೆ. ಈಗ ನಾವು ಮೂರು ಮಂದಿ ಊಟದ ಎಲ್ಲಾಗ ಸಂತೋಷ್ ಅವ್ರ ಫ್ರೆಂಡಿಂದೇನೋ ಬರ್ತಡೇ ಅದ ಅಂತ ಅಲ್ಲೇ ಊಟದನ್ನ ಹೋಗಿ ಬರ್ತೀನಿ ಅನ್ಬೇಕಾದ್ರೆ ಯಾಕಲ್ಲಿ ಹೋಗ್ಲಂತ ಕೇಸನ್ ಸುಮ್ಮ ಬಿಟ್ಬಿಟ್ಟು ನಾವು ಮೂರು ಮಂದಿಗೆ ಊಟದ ಎಲ್ಲ ಆಗ್ಯದ. ಈಗ ನಾವು ಮಕ್ಕೊಲತ್ತಿಲ್ಲಮ್ಮ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಚಂದಿರಿ, ನಕ್ಕೋತ ಖುಷಿ ಖುಷಿ ಆಗಿ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ್, ಹೌದಿಲ್ಲ? ಯಾಕಂದ್ರೆ 4 ದಿನ ಜೀವನದ, ನಾವು ನಿಮ್ಮವ್ರು, ನೀವು ಹಾಂ, ಹಂಗದ ನೋಡ್ರಿ.
ನಮ್ಮವರು.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.